ಹಳೆ ದ್ವೇಷ ಹಿನ್ನೆಲೆಯಲ್ಲಿ ವ್ಯಕ್ತಿಯೊಬ್ಬನನ್ನ ವಿದ್ಯುತ್ ಕಂಬಕ್ಕೆ ಕಟ್ಟಿಹಾಕಿ ಮಾರಣಾಂತಿಕ ಹಲ್ಲೆ ಮಾಡಿರುವ ಅಮಾನವೀಯ ಘಟನೆ ಬಾಗೇಪಲ್ಲಿ ತಾಲೂಕಿನ ಕಮ್ಮರವಾರಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಗಂಗಾಧರ ಅನ್ನುವವರೇ ಹಲ್ಲೆಗೊಳಗಾಗಿರುವ ವ್ಯಕ್ತಿ. ತಮ್ಮ ಜಮೀನಿನ ಬಳಿ ನಡೆದು ಹೋಗ್ತಿರುವಾಗ ಅದೇ ಗ್ರಾಮದ ಅವರ ದಾಯಾದಿಗಳಾದ ಪೋತಲಪ್ಪ, ಗಂಗುಲಪ್ಪ, ಕದೀರಪ್ಪ, ಗಂಗಾಧರಪ್ಪ, ನಂಜುಂಡಪ್ಪ, ಮುರಳಿ ಅನ್ನೋರು ಹಳೆ ವೈಷಮ್ಯದಿಂದ ವಿನಾಕಾರಣ ತಗಾದೆ ತೆಗೆದು ನಮ್ಮ ಕೊತ್ತಂಬರಿ ತೋಟಕ್ಕೆ ನೀನೇ ಕಳೆನಾಶಕ ಸಿಂಪಡಿಸಿ ಇಡೀ ತೋಟವನ್ನೆಲ್ಲ ಹಾಳು ಮಾಡಿದ್ಯಾ ಅಂತ ಸ್ಥಳದಲ್ಲಿಯೇ ಹಲ್ಲೆ ಮಾಡಿದ್ದಾರೆ. ಅದು ಸಾಲದು ಎಂಬಂತೆ ಮತ್ತೆ ಮಾರನೇ ದಿನ ಹದಿನೆಂಟರಂದು ಗ್ರಾಮದ ರಾಮಸ್ವಾಮಿ ದೇವಾಲಯದ ಬಳಿ ವಿದ್ಯುತ್ ಕಂಬಕ್ಕೆ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಕಟ್ಟಿಹಾಕಿ ಹಿಗ್ಗಾಮುಗ್ಗಾ ಥಳಿಸಿ ರಕ್ತ ಬರುವಂತೆ ಗಾಯಗೊಳಿಸಿ ಪಟ್ಟಣದ ಪೊಲೀಸ್ ಠಾಣೆಗೆ ಎಳೆದುಕೊಂಡು ಬಂದು ಪೊಲೀಸರಿಗೆ ಒಪ್ಪಿಸಿ ಗಂಗಾಧರನ ವಿರುದ್ಧ ಸುಳ್ಳು ಹೇಳಿ ಪ್ರಕರಣ ದಾಖಲು ಮಾಡಿಸಿದ್ದಾರೆ. ನಂತರ ಹಲ್ಲೆಗೊಳಗಾದ ಗಂಗಾಧರ ಅವರ ಅಣ್ಣ ನರಸರಾಮಪ್ಪ ಅನ್ನೋರು ತನ್ನ ತಮ್ಮ ಇಂತಹ ನೀಚ ಕೆಲಸ ಮಾಡಿಲ್ಲ, ನಮಗೆ ನ್ಯಾಯ ಒದಗಿಸಿ ಅಂತ ರಾಜ್ಯ ಮಾನವ ಹಕ್ಕುಗಳ ಸಮಿತಿ Chikkaballapur ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಹಾಗೂ ಬಾಗೇಪಲ್ಲಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಈ ಸಂಬಂಧ ಪೊಲೀಸರು ಎರಡು ಕಡೆ ಪ್ರಕರಣ ದಾಖಲು ಮಾಡಿ ತೀವ್ರ ತನಿಖೆಗೊಳಪಡಿಸಿದ್ದಾರೆ.